ಜೂನ್ 19ರಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರ ಜನ್ಮದಿನದ ಪ್ರಯುಕ್ತ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ 1000 ಸಸಿಗಳು ನೆಡುವುದರ ಮೂಲಕ ಜನ್ಮದಿನವನ್ನು ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು kalaburgi ಯುವ ಕಾಂಗ್ರೆಸ್ ಅಧ್ಯಕ್ಷ ಶಕೀಲ್ ಅಹಮದ್ ಸರಡಗಿ ಹೇಳಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಐಸಿಸಿಯ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ವರಿಷ್ಠ ನಾಯಕರು ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ kalaburgi ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಜೂನ್ 19ರಂದು ಬೆಳಗ್ಗೆ 10 ಗಂಟೆಗೆ ಸಸಿಗಳನ್ನು ಹಂಚುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಹಸಿರು ಅಭಿಯಾನವು ಪರಿಸರ ಸಂರಕ್ಷಣೆಗೆ ಪ್ರೋತ್ಸಾಹ ನೀಡುವುದರ ಜೊತೆಗೆ ಸ್ಥಳೀಯ ಜನತೆಗೆ ಹಸಿರು ಸಂಸ್ಕೃತಿಯನ್ನ ಬೆಳೆಸಲು ಸಹಾಯ ಮಾಡುತ್ತದೆ ಎಂದರು. ಆದ ಕಾರಣ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಿಸರ ಉಳಿವಿಗೆ ಸಹಕರಿಸಬೇಕು ಎಂದರು.
Good morning. 19 ತಾರೀಕಿನ ನಮ್ಮ ಪಾರ್ಟಿ ಲೀಡರ್ ರಾಹುಲ್ ಗಾಂಧೀಜಿಯವರು ಬರ್ಡೇ ಇದೆ. ನಾಡಿಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಗುಲ್ಬರ್ಗ ಡಿಸ್ಟಿಕ್ ಉಸ್ತುವಾರಿಯರು ಒಂದು ಆದೇಶಲಿಂದ ಅವ್ರ ಆದೇಶಲಿಂದ ನಾವು 1000 ಗಿಡಗಳು ಹಚ್ಚಬೇಕಂತ ನಾವೆಲ್ಲ ಈ ಕಾಂಗ್ರೆಸ್ ಟೀಮ್ ಅವರು ಎಲ್ಲ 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 ಅಸೆಂಬ್ಲಿನಲ್ಲಿ ಎಲ್ಲ
ಈಗ ಮಾಡು ಈಗ.
ಹಲೋ ಹಾಂ
ಬತ್ ಬತ್.
ಎಲ್ಲ ಅಸೆಂಬ್ಲಿನಲ್ಲಿ ನಾವು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ನಾಡಿಗೆ ಮುಂಜಾನೆ 10 ಗಂಟೆಗೆ ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಎಲ್ಲ ಗಿಡಗಳು ತಂದು ಎಲ್ಲ ಅಸೆಂಬ್ಲಿ ನಮ್ಮದು ಆಫೀಸ್ ಬೇರೆಯವರು ಎಲ್ಲ ಕಲ್ತು ಎಲ್ಲ ಏರಿಯಾನಾಗ ಹೋಗಿ ಗಿಡಗಳು ಹಚ್ಚಬೇಕು. ಹಚ್ಚಿ ಆಮೇಲೆ ನಾವು GPS ತೊಗೊಂಡು ನಾವು ಎಲ್ಲ ಹಾಕಬೇಕಂತ ವಿಚಾರ ಮಾಡಿದೆವು. ಒಂದು ಗ್ರೀನ್ ಹಬ್ಬ ಮಾಡ್ಬೇಕಂತ ನಾವು ಎಲ್ಲ ಯೂತ್ ಕಾಂಗ್ರೆಸ್ಸವರು ವಿಚಾರ ಮಾಡಿದೆವು. kalaburgiನಲ್ಲಿ ಭಾಳ ಬಿಸಿಲಿರ್ತದೆ, ಯಾಕಂದರೆ ಮುಂದೆ ಬರುವ ದಿನಗಳಲ್ಲಿ ಭಾಳ ಸಾಕಷ್ಟು ಬಿಸಿಲು ಹುಟ್ಟದೆ. ಅದು ಗ್ರೀನ್ ಇದು ಮಾಡಬೇಕಂತ ಗಿಡಗಳು ಹಚ್ಚಂದರೆ ಒಂದು ಆಕ್ಸಿಜನ್ ಬಿ ಸ್ವಲ್ಪ ಮಂದಿಗೆ ಒಂದು ಚೆನ್ನಾಗತ್ತಂತ ನಾವು ಎಲ್ಲ ಒಂದು ಡಿಸಿಷನ್ ತೊಗೊಂಡೇವು. ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ನಾಡಿಗೂ ನೀವು 10 ಗಂಟೆಗೆ ಪಾರ್ಟಿ ಆಫೀಸಿಗೆ ಬರ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ
ಈ ಕಚೇರಿಯಲ್ಲೇ 1000 ಗಿಡಗಳನ್ನು ಹಚ್ತೀರ ಅಂತ ಹೇಳಿ.
ಸರ್.
ಕಚೇರಿದಲ್ಲೇ
ಕಚೇರಿಲಿಂದೇ ಸರ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ,
ಅಲ್ಲಿಂದ ಚಾಲು ಮಾಡ್ತೀವಿ.
ಅಲ್ಲಿ
ಅಲ್ಲಿಂದ ಚಾಲು ಸರ್.
ಅಲ್ಲಿಂದ ಹಾಂ, ಒಂದು
1000 ಹಚ್ತೀರಿ.
ಕಚೇರಿಯಿಂದ
1000 ಅಲ್ಲೇ ಅಲ್ಲೇ
ಅಲ್ಲೇ ತರಿಸ್ತೀವಿ ರೀ, ಕಚೇರಿಗೆ ತರಿಸ್ತೀವಿ.
ಜೊತೆಗೆ 1000 ಹಚ್ತೀರಿ.
ಇಲ್ಲ ಇಲ್ಲ ಸರ್,
ಇಲ್ಲ ಸರ್, ಅಲ್ಲಿ ತಂದು ಇಡ್ತೇವೆ ಸರ್.
ತಂದು ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ರೀ.
ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ ಸರ್.
ಅಲ್ಲಿ ಇಡ್ತೇವೆ, ನಮ್ಮ ಕಾರ್ಯಕರ್ತರಿಗೆ ಕರಿತೇವೆ.
ಕರೆ ಹಾಂ.
ಕಾರ್ಯಕರ್ತರಿಗೆ ಕೊಡ್ತೀವಿ ಒಂದು ಚಮಚ ಶಂಬರ್.
ಈಗ ಹೆಂಗೆ ಪ್ರಾಣಿಗಳಿಗೆ ಟ್ಯಾಗ್ ಮಾಡ್ತಾರಲ್ಲ ಸರ್, ಕಿವಿ ಪಂಚಿಂಗ್ ಹಂಗೆ ಒಂದು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburgi. Mobile number 9066906614 ಅಥವಾ 8472360239.